ವ್ಯಕ್ತಿ ಯೋರ್ವನ ಮೇಲೆ ಮೈಕ್ರೋ ಫೈನಾನ್ಸ್ ಸಿಬ್ಬಂದಿ ಮಾರಣಾಂತಿಕ ಹಲ್ಲೆ ನಡೆಸಿರುವ ಘಟನೆ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಅಡಿಹುಡಿ ಗ್ರಾಮದಲ್ಲಿ ಜರುಗಿದೆ. ಅಡಿಹುಡಿ ಗ್ರಾಮದ ಮಹಿಳೆ ಹಸೀನಾ ಜಮಖಂಡಿ ಎನ್ನುವರು ಮುಧೋಳದ ಐ ಫೈನಾನ್ಸ್ನಲ್ಲಿ ಎಂಬತ್ತು ಸಾವಿರ ಸಾಲ ತೆಗೆದುಕೊಂಡಿದ್ದು, ಸಾಲದ ಕೊನೆಯ ಕಂತಿನ ಹಣ ಒಂದು ಸಾವಿರದ ಐನೂರು ನಾಳೆ ತುಂಬುತ್ತೇನೆ ಎಂಬ ವಿಷಯಕ್ಕೆ ಫೈನಾನ್ಸ್ ಸಿಬ್ಬಂದಿ ದಸ್ತಗೀರ್ ಸನದಿ ಎನ್ನುವವರು ಕುಡಿದುಕೊಂಡು ಸಾಲ ವಸೂಲಿಗೆ ಬಂದ ಸಂದರ್ಭದಲ್ಲಿ ಮಹಿಳೆ ಹಸೀನಾ ಜಮಖಂಡಿ ಅವರ ಪತಿ ಶರೀಫ್ ಸಾಬ್ ಜಮಖಂಡಿ ಅವರ ಜೊತೆ ಮಾತಿನ ಚಕಮಕಿ ನಡೆದು ಫೈನಾನ್ಸ್ ಸಿಬ್ಬಂದಿ ಕೋಲಿನಿಂದ ಶರೀಫ್ ಸಾಬ್ ಅವರ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ ಎಂದು ತಿಳಿದು ಬಂದಿದೆ. ಗಾಯಗೊಂಡ ವ್ಯಕ್ತಿಯನ್ನ ಜಮಖಂಡಿ ನಗರದ ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಸಾವಳಗಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ಜರುಗಿದೆ. ಸ್ಥಳಕ್ಕೆ ಭೇಟಿ ಕೊಟ್ಟಿರುವ ಪೊಲೀಸರು ತನಿಖೆ ಮುಂದುವರೆಸಿದ್ದಾರೆ.
ಮೊದಲ ಬ್ಯಾಂಕ್ನಾಗ ರೀ ಐದು ನಮ್ಮದು ಎಂಬತ್ತು ಸಾವಿರ ರೂಪಾಯಿ ಲೋನ್ ಐತ್ರಿ. ಲಾಸ್ಟ್ ಕಂತ ನಿನ್ನೆ ಇಪ್ಪತ್ತೇಳಕ್ಕೆ ಮೂರು ಮೂರು ಸಾವಿರ ಬಿಟ್ಟನ್ ರೀ. ಲಾಸ್ಟ್ ಹದಿನೈದು ನೂರು ಉಳ್ದಿತ್ತು. ಇವತ್ತು ಬಂದು ಮಧ್ಯಾಹ್ನದಾಗ ಬಂದು ನಾನು ನಮಾಜ್ ಬಿಟ್ಟು ಮನೆಗೆ ಹೋದ್ನಿ. ಹೋಗೋಣ ಬಡಿ ಮಾತಾಡಿ ಇನ್ನೊಂದು ನಾಲ್ಕು ದಿನ ಬಿಟ್ಟು ತುಂಬ್ತನಪ್ಪ ಅಂತ ಹೇಳಿ ನಂಗೆ ಅಂದಿದ್ದಕ್ಕೆ ನೀ ಹಂಗೆ ಕುಡ್ದು ಬಂದಿದ್ರೆ ಅವ ನಾ ಒಂದೊತ್ತು ರೋಜೆ ಇತ್ತು ಅಂತ ಬ ನನ್ನ ಹುಡುಗಿ ತೊಗೊಂಡು ಬಡ್ದ ಬಡಿಲಕ್ಕ ಆಯ್ತು ರೀ. ಬಡದ ತಲೆ ಆಗ್ಬಿಡ್ದು ಇದೆಲ್ಲ ಹೊಡೋತ್ರಿ ಪೂರ ಟಬಲ್ ಕೊಟ್ಟು.
ಎಷ್ಟು ಮಂದಿ ಬಂದಿರಿ?
ಇಬ್ರು ಇದ್ರಿ, ಅವ್ನು ಒಬ್ಬನ ಬಂದಿದ್ರಿ ಇಲ್ಲಿ ಬ್ಯಾಂಕ್ ಮನೆಗೆ.
ಹ್ಞೂ, ನಿಮ್ಗೆ ಒಬ್ಬಗ ಬಡ್ದಾನನ್ರಿ ಅಟ್ಟ?
ಹ್ಞೂ, ನಾ ರೋಜೆ ಅದನ್ರಿ. ನಾ ಏನು ಮಾತಾಡ್ಲಕ್ಕೆ ಬರಲಿಲ್ಲ ರೀ, ವಿಶೇಷ ಹೆಚ್ಚು ಮಾತಾಡಲಿಲ್ಲ.
ಹಾಂ,
ಅವ್ನ ಕೂಡ ಯಾಕೆ ಮಾತಾಡ್ಬೇಕ್ರಿ ನಾ? ನಾಳೆ ನಾಡ್ದು ಹೈ ಫೈನಾನ್ಸ್ ಅಂತ ನೋಡ್ರಿ ಮುದೋಳದ.
ಯಾವ ಬ್ಯಾಂಕ್ ರೀ ಅದು? I finance.
ಹ್ಞೂ,
ಎಷ್ಟು ಅಮೌಂಟ್ ತಗೊಂಡಿದ್ರಿ ನೀವು ಅದು?
ಅವರು ಒಂದು ಎಂಬತ್ತು ಸಾವಿರ ಹಾಕಿದ್ರಿ ಸರ. ಲಾಸ್ಟ್ ಕಂತ್ರಿ ಅದು.
ಹ್ಞೂ ಹ್ಞೂ
ಒಟ್ಟು ಹದಿನೈದು ನೂರು ರೂಪಾಯಿ ತುಂಬುದಿತ್ತು ಅದು.
ನಿಮ್ಮ ಹೆಸರೇನು ರೀ?
ಶರೀಫ್ ಸಾಬ್ರ.
ಊರು ರೀ?
ಅಡಿ ಹೊಡೀರಿ.
ಅಲ್ಲೇ ಅಡಿಗುಡಿಯಾಗ ಆಗೈತೇನು ರೀ ಅದು?
ಹ್ಞೂ, ಅಡಿ ಹೊಡಿಯಾಗ ಮನೆ ಮುಂದೆ ಆಗೈತ್ರಿ.
ಹಾಂ, ಈಗ ಮೊದಲು ಎಲ್ಲಿ ತೋರಿಸಿರಿ?
ಮೊದಲು ಸ ಎಲ್ಲಿ ಸರ್ಕಾರ ದವಾಖಾನಿಗೆ.
ಅದೇ ಎಲ್ಲಿ ತೋರಿಸಿದ್ರಿ? ಸಾವಳಿಗ್ಯಾಗ ತೋರಿಸಿದ್ರು?
ಹಾಂ, ಸಾವಳಿಗೆ ಹೋದ್ರಿ, ಅವ್ರು ಹಿಡಿಲಿಲ್ಲ ರೀ. ಇಲ್ಲಿ ಜಮಖಂಡಿಗೆ ಕಳ್ಸಿದ್ರು ಅವರು ಸರ್ಕಾರ ದವಾಖಾನಿಗೆ ಅಂತ.
ಹಾಂ,
ಇಲ್ಲಿ ಬಂದು ಇಲ್ಲಿ ಕಳ್ಸ್ಯಾರ ಅವ್ರು. ಇಲ್ಲಿ ಬಂದು
ನನ್ನ ಹೆಸರು ಜುಜುಮಾ ಜಮಖಂಡಿ. ನಮ್ಮ ನಮ್ಮ ಊರು ಅಡಿಯುಡಿ. ನಮ್ಮ ಅಪ್ಪಗೆ ಐ ಫೈನಾನ್ಸ್ದವರು ಮಧ್ಯಾಹ್ನದಾಗೆ ಮೂರುವರೆಗೆ ಬಂದು ಬಡ್ದಿದ್ದಾರೆ.
ಎದಕ್ಕೆ ಬಡ್ದಾರ?
ಒಂದು ಒಂದು ಲಕ್ಷ ಲೋನ್ ತೆಗ್ದಿದ್ದಾರೆ ನಮ್ಮ ಅಪ್ಪ ಅವರು.
ಲಾಸ್ಟ್ ಬಂತು.
ಲಾಸ್ಟ್ ಕಂತು ಉಳಿದಿದೆ, ಅದಕ್ಕೆ ಕೊಡ್ತೀನಂದ್ರೆ ಎರಡು ದಿನ ಬಿಟ್ಟು ಬಡ್ದಿದ್ದಾರೆ ಬಡ್ದಿದ್ದಾರೆ.
ಓಕೆ.